ಡ್ಯೂಟಿ ಕಣಮ್ಮ, ಡ್ಯೂಟಿ. ಹಾಂ, ಯಾವ ಡ್ಯೂಟಿ ಅಂದರೆ Tower ಟೆಲಿಕಾಮ್.
ಟೆಲಿಕಾಮ್.
ಹ್ಞೂ, ಬಾಯ್ ಬಾಯ್ ಮಾಡು, ಬಾಯ್ ಮಾಡು.
ಬಾಯ್.
ಹ್ಞೂ, ಎಲ್ಲಿಗೆ? ಯಾವ ಡ್ಯೂಟಿ? ಯಾವ ಡ್ಯೂಟಿ? ಯಾವ ಡ್ಯೂಟಿ ಹೇಳು.
ಕೆಲಸ.
ಹಾಂ, ನಾನು ಹೋಗಿದ್ದು ಬರ್ತೀನಿ, ನೀನು ಇಲ್ಲೇ ಇರಪ್ಪ, ಬರಬೇಡ ನೀನು. ನೀನೆಲ್ಲಿಗೆ ಬರ್ತಾ ಇರೋದು ಅಂತ? ಹಾಂ,
ಮುಚ್ಕೊಂಡು ಬರ್ತಾ.
ಹೊರಟೆ ಇವಾಗ. ಒಂದು ಅಲಾರಾಮ್ ಐತೆ ಇಲ್ಲಿ ಶ್ರವಣಬೆಳಗೊಳ. ನಮ್ಮ 162 ಜನ ದೇವ್ರು ಸಬ್ಸ್ಕ್ರೈಬರ್ ದೇವ್ರುಗಳಿಗೆ ನಿನ್ನೆ Tower ಹತ್ತನ್ನ ತೋರಿಸ್ತೀನಿ ಅಂತ ಹೋಗಿದ್ದೆ, ಆಗಲಿಲ್ಲ. ಇವತ್ತು 100% ಹತ್ತಿ ಹತ್ತೀನಿ, ತೋರಿಸೇ ತೋರಿಸ್ತೀನಿ. ಈಗ ಹೊರಟಿದ್ದೀನಿ. ನಿಯರ್ ಬಂದೆ, ನಿಯರ್ ಶ್ರವಣಬೆಳಗೊಳ ಹತ್ರ ಥರ ನೋಡಿ, ಎಲ್ಲೇ ಕಾಣಿಸ್ತೈತಲ್ಲ ಬೆಟ್ಟ ಗಿಟ್ಟ ಎಲ್ಲ. ಇನ್ನೇನೊಂದು 2 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ಇರ್ಬೇಕಷ್ಟೇ. ಅಲ್ಲಿಗೆ ಹೋಗಿ ಹತ್ಬಿಟ್ಟು ತೋರಿಸ್ತೀನಿ. ಏನು ಸಿಂಪಲ್ ಕೆಲಸ, ಕೆಲಸನೂ ಕಡಿಮೆ ಐತೆ, ಬೇಗ ಮುಗೀತದೆ. ಒಂದು 10 ನಿಮಿಷ ಕೆಲಸ, ಗಂಟೆಗಟ್ಟಲೆ ವೇಟ್ ಮಾಡೋಂಗಿಲ್ಲ. ಮುಗಿಸ್ಕೊಂಡಂಗೆ ಹತ್ತೋದು ಹೆಂಗೆ, ಇಳಿಯೋದು ಹೆಂಗೆ, ಹೆಂಗೆ ಹತ್ತೀನಿ, ಹೆಂಗೆ ಇಳಿತೀನಿ, ಎಂತೆಂಥ ರಿಸ್ಕ್ ಇರ್ತವೆ ಅನ್ನೋದನ್ನ ನೀಟಾಗಿ ನೀಟಾಗಿ ಅಂತ ಅಂದರೆ ನನಗೆ ಹೆಂಗೆ ಬರುತ್ತೋ ಹಂಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇಷ್ಟ ಆದರೆ ಹೆಂಗೆ ಸಬ್ಸ್ಕ್ರೈಬ್ ಮಾಡ್ಕೊಬಿಟ್ರಪ್ಪ ಜನಗಳು. 162 ಜನ ಇದ್ದೀರಲ್ಲ, ನಿಮಗೆ ಕೊಡಬೇಕು ಒಂದು ಅವಾರ್ಡ್. ಖುಷಿ ಆಯ್ತು ಭಾರಿ. ಈ ಥರ ನಮಗೆ ಒಂಚೂರು ಬೆಂಬಲ ಕೊಟ್ಟರೆ ನಾವೇನೇನು ಎಕ್ಸ್ಪ್ಲೋರ್ ಮಾಡ್ತೀವಪ್ಪ. ನಾನು ಆಲ್ಮೋಸ್ಟು channarayapatna ತಾಲೂಕು ಪೂರ್ತಿ ಸುತ್ತಾಡ್ತಾನೆ ಇರ್ತೀನಿ. ಈ ಕಡೆ ಹೋದರೆ ಯಾವುದು ಕಾರೇಹಳ್ಳಿ, ನವಿಲೆ, ತಿಪಟೂರು ಸೈಡು, ಆ ಸೈಡು, ಅದು ಬಿಟ್ಟರೆ ಇನ್ನು ಈ ಕಡೆ ಶ್ರವಣಬೆಳಗೊಳ, ಕಬ್ಬಾಳು, ಕೊತ್ತನಘಟ್ಟ, ಡಿಂಕ ಅಲ್ಲೆಲ್ಲ ಓಡಾಡ್ತಾ ಇರ್ತೀನಿ. ನೋಡಿ ತೋರಿಸ್ತೀನಿ ನನಗೆ. ಮಠ ಮಠ ಮಧ್ಯಾಹ್ನ ಒಳ್ಳೆ ಹೆವಿ ಬಿಸಿಲಲ್ಲಿ ಅವನೋ ಒಬ್ಬ ಬೆಟ್ಟ ಹತ್ತವನಲ್ಲಿ, ಒಬ್ಬನೇ ಒಬ್ಬ. ಅವ್ರು ಹೆಂಗಾರ ಹತ್ಕೊಳ್ಳಿ, ನಮ್ಗೆ ಯಾಕೆ, ನನ್ನ ಕೆಲಸ ನಾನು ನೋಡೋಣ. ಮತ್ತೆ ಮೂವ್ ಆಗಿ ಹೋಗ್ತೀನಿ. ಇನ್ನು ಶ್ರವಣಬೆಳಗೊಳದಲ್ಲಿ ಒಂದೆರಡು, ಅದು ಬಿಟ್ಟರೆ ಇನ್ನು channarayapatna ಸೈಡು ಪೂರ್ತಿ ಉದಯಪುರ, ಶಾಂತಿಗ್ರಾಮ ಹತ್ತತ್ರ, ಕೃಷಿ ಕಾಲೇಜ್ ಹತ್ತತ್ರ. ಆಮೇಲೆ ಅದು ಬಿಟ್ಟರೆ ಈ ಕಡೆ ಸಂತೆಬಾಚಳ್ಳಿ ಸೈಡು, ಆ ಕಡೆ ಎಲ್ಲ ಓಡಾಡ್ತಾ ಇರ್ತೀನಿ. ನಿನ್ನೆ ನೋಡಿದ್ರೆ ನವಿಲೆಗೆ ಹೋಗಿದ್ದೆ, ನಾಗರ ನವಿಲೆ. ಇವತ್ತು ಶ್ರವಣಬೆಳಗೊಳ ಸಿಟಿ ಒಳಗಡೆನೂ ಒಂದಿದೆ ಟವರು. ನೋಡಿ ಝೂಮ್ ಆಗ್ತಾ ಇದೆ, ಅದೇ ಅದೇ ಕಾಣಿಸ್ತೈತಲ್ಲ, ಅದೇ Tower. ಮೇಲೆ ಪೀಕಿಗೆ ಹೋಗ್ಬೇಕು ಅಲ್ಲಿಗೆ. ಅದೊಂದು ಬಂದೆ ಈಗ ಜಸ್ಟ್ ಎಂಟ್ರಿ ಗೇಟ್ ಓಪನ್ ಆಗಿದೆ ಮೊದಲೇ. ಆ ಕಡೆ ಅಲ್ಲಿ ನೋಡಿ ಕಾರ್ ನಿಂತೈತಲ್ಲ, ಅಲ್ಲಿ ಜರ್ಮನ್ ಶೆಫರ್ಡ್ ನಾಯಿ ಐತೆ ಅವ್ರ ಮನೆ. ಸಿಕ್ಕಿದ್ರೆ ಹಂಗೆ ಟೆಂಪಲ್ ರನ್ ಆಡ್ಬೇಕಾಯ್ತದೆ ಜೊತೆಲಿ.
ಏನೋ ಬಂದೆ ಇಲ್ಲಿ ಹಾವು ಇರ್ತಾವೋ ಏನೇನು ಇರ್ತಾವೋ. ನಿನ್ನೆ ಒಂದು ಹಾವು ತೋರಿಸಿದ್ದೆ ನಿಮಗೆ, ಇವತ್ತು ಇನ್ನೇನೇನು ಕಾದವೋ ಗೊತ್ತಿಲ್ಲ, ನೋಡೋಣ. ಬಂದೆ ನಿಯರು. ಇವಾಗ ನಮ್ಮದು ಮಾಮೂಲಿ ಇರ್ತಾವಲ್ಲ ಕಾರ್ಯಕ್ರಮಗಳು, ಸೇಫ್ಟಿ ಹಾಕೋಬೇಕು. ಬೆಲ್ಟು ಗಿಲ್ಟು ಹೆಲ್ಮೆಟ್ ಶೂ ಏನೇನೋ ಇರ್ತವೆ. ಈ ಥರ ಸಿಗ ಹಾಕೊಂಡು ಅಂದರೆ ಸೇಫ್ಟಿ ಇದೆ ಇದು. ಏನಾದ್ರು ಬೀಳಂಗಾದರೆ ಹುಕ್ ಇರ್ತವೆ ಎರಡು, ಹುಕ್ ಲಾಕ್ ಮಾಡ್ಕೊಂಡ್ರೆ ಸಾಕು. ಯಾವುದೇ ಕಾರಣಕ್ಕೂ ಕೆಳಕ್ಕಂತೂ ಬೀಳಲ್ಲ, ಮೇಲೆ ನೇತಾಡ್ತಿರ್ತೀವಿ. ಆಗ ಯಾರಾದರೂ ಬಂದು ಬಿಡಿಸ್ಕೊಬಿಡ್ತಾರೆ. ಈ ಥರ ಹಾಕೊಂಡು ಹಿಂಗೆ ಲೆಗ್ಗೆಲ್ಲ ಇರ್ತವೆ, ಚೆಸ್ಟಿಗೆ ಎರಡು ಇದೆಯಲ್ಲ ಅದೇ ಅದೇ ಹಿಂದೆ ರೋಪ್ ಇದೆಯಲ್ಲ ಇದು, ಅದೇ ಹುಕ್ಕು. ಎಲ್ಲಿ ನಮ್ಮ ಸಪೋರ್ಟ್ ಹೆಂಗೆ ಸಿಗುತ್ತೋ ಆ ಥರ ಹುಕ್ಕಿಗೆ ಲಾಕ್ ಮಾಡ್ಕೊಳ್ಳೋದು, ಈ ಮೇಲೆ ಹತ್ತೋದು. ಆಯಿತು, ಸೇಫ್ಟಿಯಲ್ಲಿ ಹಾಕೊಂಡಾಯಿತು. ಇವಾಗ ನೋಡಿ ಲ್ಯಾಡ್ರ್ಗಳು ಇರ್ತವೆ, ಹತ್ತತ್ರ 1 ಅಡಿ 1.5 ಅಡಿ ಡಿಸ್ಟೆನ್ಸಿಗೆ ಒಂದೊಂದು ಲ್ಯಾಡ್ರ್ ಇರ್ತವೆ. ಒಂದು 150 200 ತನಕ ಇರ್ತವೆ ಲ್ಯಾಡರು. ಇವಾಗ ಮೇಲೆ ಹತ್ತೋದು, ಹತ್ಕೊಂಡು ಹತ್ಕೊಂಡು ಹೋಗ್ಬೇಕಾದ್ರೆ ನಿಮಗೆಲ್ಲ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ, ತೋರಿಸ್ತೀನಿ. ಎಕ್ಸ್ಪ್ಲೇನ್ ಮಾಡೋಕೆ ನನಗೆ ಅಷ್ಟೇನು ಬರಲ್ಲ, ಸುಮ್ಮನೆ ಇದೇ ಫಸ್ಟ್ ವೀಡಿಯೋ ಅಪ್ಲೋಡ್ ಮಾಡ್ತಾ ಇರೋದು ನಾನು. ಬೇಜಾನು ಹತ್ತಿದ್ದೀನಿ, ಕೆಲಸ ಮಾಡಿದ್ದೀನಿ, ಬಟ್ ಇದೇ ಫಸ್ಟ್ ಟೈಮ್ ಅಪ್ಲೋಡ್ ಮಾಡ್ತಿರೋದು. ಎಕ್ಸ್ಪ್ಲೇನ್ ಮಾಡೋದೇನು ಯಾತ ಏನೂ ಗೊತ್ತಿಲ್ಲ, ಸುಮ್ಮನೆ ನೋಡ್ತೀನಿ. ಕಮೆಂಟ್ ಸೆಕ್ಷನಲ್ಲಿ ಏನಾದ್ರು ಉಗಿಯಂಗಿದ್ರೆ ಉಗಿದು ಬಿಡಿ, ಹಿಂಗೆ ಹಿಂಗೆ ಮಾಡಬೇಕು ಅಂತ ಹಂಗಂಗೆ ಮಾಡ್ತೀನಿ. ನಮಗೇನಂದ್ರೆ ನಿಮ್ಗೆ ಇಷ್ಟ ಆಗಬೇಕಷ್ಟೇ, ನನಗೆ ನಿಮ್ಗೆ ಇಷ್ಟ ಆಗ್ಬಿಟ್ರೆ ಚಂದ, ನಮಗೊಂಥರ ಬೂಸ್ಟ್ ಸಿಕ್ಕದಂಗೆ ನಿಮ್ಮ ಕಮೆಂಟ್ಸು ಲೈಕ್ಸ್ಗಳು. ನಾನು ಮಾಮೂಲಿ ಮಾಡೋ ಕೆಲಸ ಮಾಡ್ತಾನೇ ಇರ್ತೀನಿ, ಎಕ್ಸ್ಪೆಕ್ಟೇಷನ್ ಏನೂ ಇಲ್ಲ, ಕೆಲಸ ಮಾಡ್ತಾ ಇರ್ತೀನಿ. ಅದ್ರ ಮಧ್ಯೆ ನಿಮಗೂ ಒಂದೊಂದು ತೋರ್ಸೋದು. ಸಬ್ಸ್ಕ್ರೈಬರ್ ದೇವ್ರುಗಳಿಗೆ 162 ಜನ ಬೇರೆ ಇದ್ದೀರಿ ಇವಾಗ, ಇನ್ನೂ ಜಾಸ್ತಿ ಆಗಲಿ. ಗೊತ್ತಿರೋರಿಗೆಲ್ಲ ಒಂಚೂರು ಕಳಿಸ್ಬಿಟ್ರಪ್ಪ, ಲಿಂಕ್ ಕಳಿಸಿ ಒಂಚೂರು ಸಬ್ಸ್ಕ್ರೈಬ್ ಮಾಡೋಕೆ ಹೇಳ್ಬಿಡಿ. ನೋಡಿ ಅದು ದೊಡ್ಡ ಬೆಟ್ಟ, ಆ ಕಡೆ ಶ್ರವಣಬೆಳಗೊಳದ್ದು ದೊಡ್ಡ ಬೆಟ್ಟ. ಝೂಮ್ ಆಗ್ತಾಯಿದ್ದೀನಿ, ಬಟ್ ಕಾಣಿಸ್ಲಿಲ್ಲ ಅನಿಸುತ್ತೆ. ತೋರಿಸ್ತೀನಿ ತೋರಿಸ್ತೀನಿ, ಸಮಾಧಾನ, ಇನ್ನೂ ಮೇಲೆ ಹೋಗಬೇಕು. ನೋಡಿ ಇಲ್ಲಿಂದ ಒಂದು ರೇಂಜಿಗೆ ಝೂಮ್ ಆಯಿತು. ಅಲ್ಲಿ ಯಾರೋ ಬೆಂಕಿ ಇಟ್ಟಿರಂಗವ್ರಲ್ಲ ಬಂಡೆ ಮೇಲೆ, ಬೆಂಕಿ ಹೋಗಿ ಆಡ್ತೈತೆ. ಹೆವಿ ಬಿಸಿಲು, ನಮಗೆ ಮೇಲೆ ಕಂಡೇ ಬಿಡೋಕ್ಕಾಯ್ತಲ್ಲ ಇಲ್ಲಿ. ನೋಡಿ ಇನ್ನೂ ಮೇಲೆ ಹತ್ಬೇಕು, ಇನ್ನೂ ಬೇಜಾನೈತೆ. ಕಾರ್ಗಳು ಬೇರೆ ಇಟ್ಟವ್ರಲ್ಲಪ್ಪ ಇವರು, ಯಾವುದೋ ಲೆಜೆಂಡ್, ಅಬ್ಬಬ್ಬಬ್ಬ ಯಾವುದೋ ಕಾಲದ ಕಾರ್ಗಳಿವು, ಅದ್ರ ನೇಮೇ ಗೊತ್ತಿಲ್ಲ. ಆ ಕಡೆಯಿಂದ ಯಾವುದೋ ಐತಲ್ಲ ಲೆಫ್ಟ್ ಸೈಡಲ್ಲಿ, ಯಾವುದೋ ಡ್ಯಾಮ್ಲರ್ ಇದ್ದಂಗೆ ಐತೆ, ಯಾವ್ದು ಹೆಸರೇ ಗೊತ್ತಿಲ್ಲ. ರಿಸ್ಟೋರೇಷನ್ ತಂದು ಇಟ್ಟಿರ್ತಾರೆ. ಒಳ್ಳೆ ಪ್ಯಾಷನ್ ಇಟ್ಕೊಂಡವ್ರಪ್ಪ ಇವರು, ಕಾರ್ಗಿರ್ ಹಳೆ ಕಾರ್ಗಳು ಅದು ಇದು ಮಾಡ್ಕೊಂಡು. ಇವಾಗ ಮತ್ತೆ ಮೇಲಕ್ಕೆ ಇನ್ನೂ ಸ್ವಲ್ಪ ಹತ್ತಬೇಕು. ಪೀಕ್ ಹೋಗ್ಬಿಡ್ತೀನಿ, ಕೊನೆಯ ಲ್ಯಾಡ್ರು ಟಾಪಲ್ಲಿ ಪೀಕಲ್ಲಿ ಕೊನೆಯ ಲ್ಯಾಡರ್ ಅಂತೂ ಟಚ್ ಮಾಡೇ ಮಾಡ್ತೀನಿ 100%. ಹಂಗೆ 5 ನಿಮಿಷ ಅದನ್ನು ಕೆಲಸ ಮಾಡೋದನ್ನ ವೀಡಿಯೋ ಮಾಡೋಕ್ಕೆ ರಿಸ್ಕ್ ಇದೆ. ಕೆಲಸ ಆದಮೇಲೆ ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಈಗ ಬಂದಿದ್ದೀನಿ ಮೇಲೆ. ಹಾಂ ನೋಡಿ ಇನ್ನಿಷ್ಟಿದೆ, ಇನ್ನೊಂದು 30 ಲ್ಯಾಡ್ರ್ ಇದೆ ಅಷ್ಟೇ.
ಇಲ್ಲೇ ಕಾಣಿಸುತ್ತಲ್ಲ ಅದು, ಇದು RRH ಅಂತ, ಅದೇ 4Gಗೆ, ಇದು 4G. ಇದು ಬಿಟ್ಟರೆ ಇದು ರೇಡಿಯೇಷನ್ ಬಿಡೋದು ಆಂಟೆನಾ. 5G 4G ಎರಡೂ ಇಲ್ಲೇ ಇದೆ. ನಾನು ಇನ್ನ ಮೇಲುಗಡೆ ಕೆಲಸ. ಹಾಂ, ಬಂದೆ ಹತ್ತಾದ್ರೆ ನೀರು ಇದೆ ನೋಡಿ. ಪೀಕ್ ಟಾಪ್ ಟವರ್ದು, ಮೊಬೈಲ್ Tower ಟಾಪ್ ಪೀಕು. ನಾನು ಹಿಡ್ದಿದ್ದೀನಲ್ಲ ಕೈ, ಇದೆ ಅಲ್ಲ ಕೊನೆ ಲ್ಯಾಡ್ರು ಲಾಸ್ಟು, ಇದೇ ಟಾಪು. ಅಲ್ಲಿಂದ ನೋಡಿದ್ರೆ ವ್ಯೂ ಯಾವ ಥರ ಕಾಣಿಸುತ್ತೆ ನೋಡಿ, ತೋರಿಸ್ತೀನಿ ಇವಾಗ. ಹ್ಞೂ ನೋಡಿ ಏನು ಸಖತ್ತಾಗಿ ಕಾಣಿಸುತ್ತೆ ಶ್ರವಣಬೆಳಗೊಳ. ಮೇಲೆ ಹತ್ಬಿಟ್ಟು ಈ ಥರ ನೋಡ್ತಾ ಇದ್ರೆ ವ್ಯೂನ ಕೆಳಗೆ ಇಳಿಬೇಕು ಅಂತ ಮನಸ್ಸೇ ಬರಲ್ಲ. ಆದರೆ ಏನು ಮಾಡ್ತೀರಾ, ನಿಂತ್ಕೊಳ್ಳೋಕ್ಕೆ ಸ್ವಲ್ಪ ಹಿಂಸೆ, ಅದಕ್ಕೆ ಇಳ್ದು ಓಡ್ ಬಂದು ನೋಡೋದು ಕೆಲಸ ಮುಗೀತಿದ್ದಂಗೆ. ಸಖತ್ತಾಗಿ ಕಾಣಿಸ್ತೈತಲ್ವಾ? ನೋಡಿ ಝೂಮ್ ಮಾಡಿದ್ರೆ ಇವಾಗ ಸೂಪರಾಗಿ ಕಾಣಿಸುತ್ತೆ, ಏನು ವಾಬ್ಲಿಂಗ್ ಆಗಲ್ಲ. ದೊಡ್ಡ ಬೆಟ್ಟ, ದೊಡ್ಡ ಗೊಮ್ಮಟೇಶ್ವರ. ಇದು ಈ ಕಡೆ ಲೆಫ್ಟು ಚಿಕ್ಕ ಬೆಟ್ಟ, ಚಿಕ್ಕ ಬೆಟ್ಟ ಗೊಮ್ಮಟೇಶ್ವರ ಕಾಣಿಸಲ್ಲ, ಚಿಕ್ಕದಿರೋದು ವಿಗ್ರಹ. ಇದು ನೆಲದಲ್ಲಿ ಕೆಳಗಡೆ ಬೇಸ್. ಯಾವುದೋ ಕಾರ್ ಸಖತ್ತಾಗೈತಪ್ಪ, ನನಗೆ ಇದೇ ಕಣ್ಕು ಹೋಗ್ತೈತೆ. ಅದು ಕಾಂಟಿಸಾ ಹಿಂದೂಸ್ತಾನ್ ಮೋಟಾರ್ಸ್. ನೋಡಿ ಎಲ್ಲೆಲ್ಲಿ ಏನೇನು ಕಾಣಿಸ್ತವೆ, ಫುಲ್ ಹಸ್ರೆ. ಇಂಥ ಬೇಸಿಗೆಯಲ್ಲಿ ಎಷ್ಟು ಚೆನ್ನಾಗಿ ಕಾಣುತ್ತೆ ತೆಂಗಿನ ತೋಟಗಳು. ಅಲ್ಲೇನು ಹೊಗೆ ಹಾಕವಲ್ಲಪ್ಪ, ಹೊಗೆ ಹಾಕವ್ರ ಬೆಂಕಿ ಹಚ್ಕೊಂಡೈತೋ ಹಂಗೆ ಹೊಗೆ ಹೇಳ್ತೈತಲ್ಲ, ಯಾರೋ ಬೆಂಕಿ ಇಟ್ರಂಗವ್ರೆ. ಬಂಡೆಕಲ್ಲು ನೋಡಿ ಈ ಕಡೆಯಿಂದ ಇದು ನೀಟಾಗಿ ತೋರಿಸ್ತೀನಿ ಇದನ್ನು, ಎಷ್ಟು ಕ್ಲಿಯರ್ ಕಾಣಿಸುತ್ತೆ ಅಂದರೆ ನೋಡಿ ತೋರಿಸ್ತೀನಿ. ಇದು ಚಿಕ್ಕ ಬೆಟ್ಟ. ಚಿಕ್ಕ ಬೆಟ್ಟದಲ್ಲಿ ದೇವಸ್ಥಾನಗಳು ಜಾಸ್ತಿ ಇರ್ತವೆ. ಇಲ್ಲಿ ಚಿರತೆ ಕಾಟ ಅಂತ ಬೇರೆ ಹೇಳ್ತಿದ್ರು, ರೂಮರ್ಸು ನಿಜನೋ ಗೊತ್ತಿಲ್ಲ. ಹಿಂಗೆ ಕಾಣಿಸುತ್ತೆ ಮೇಲ್ಗಡೆ ನಿಂತ್ಕೊಂಡ್ರೆ. ನೋಡಿ ನೋಡಿ ನೋಡಿ, ಚಿಕ್ಕ ಬೆಟ್ಟ ಅದು. ಅದು ಸೈಡಿಂದ ತೋರಿಸ್ತಾ ಇರೋದು, ಫ್ರಂಟಿಂದ ಬೇರೆ ಥರ ಕಾಣಿಸುತ್ತೆ. ಚಿಕ್ಕ ಬೆಟ್ಟದ ಪಕ್ಕ ಚಿಕ್ಕ ಚಿಕ್ಕ ಗುಮ್ಮಟಗಳು ಏನಂತ ಗೊತ್ತಿಲ್ಲ. ನಾನು ಒಂದು ಸಲ ಹುಟ್ದಾಗಿಂದ ಹೋಗೇ ಇಲ್ಲ. ಹೋಗಿರೋದೇ ದೊಡ್ಡ ಬೆಟ್ಟ ಒಂದು, ಚಿಕ್ಕ ಬೆಟ್ಟ ಒಂದು ಅಷ್ಟೇ, ಇನ್ನೇನು ನೋಡಿಲ್ಲ ಅಲ್ಲಿ. ಸುಮ್ಮನೆ ಹಿಂಗೆ ಮೇಲೆ ಹತ್ತಿದಾಗ ನೋಡ್ಕೊತೀನಿ ಅಷ್ಟೆ. ಅಲ್ಲಿ ಅದು ಕೆರೆನೋ ಏನೋ ಕಟ್ಟೆನೋ ಕಾಣೆ, ನೋಡ್ತೀನಿ ತಡಿ, ಝೂಮ್ ಆಗ್ತೀನಿ. ನೀರದು ಕಟ್ಟೆ ಬಂಡೆ ಮಧ್ಯದಲ್ಲಿ ಐತೆ ನೀರು, ಹಂಗಾಗಿ ಡ್ರೈನ್ ಆಗಿಲ್ಲ ಅಷ್ಟೆ, ಕಲ್ಲು ಬಂಡೆ ಒಳಗಡೆ. ನೋಡಿ ಕಮೆಂಟ್ ಸೆಕ್ಷನಲ್ಲಿ ಬಂದು ಹಾಕಿ ಏನೇನು ತೋರಿಸ್ಬೇಕು. ಆಲ್ಮೋಸ್ಟ್ channarayapatna ತಾಲೂಕು ಪೂರ್ತಿ ಎಲ್ಲ ಹಳ್ಳಿ, ಪ್ರತಿಯೊಂದು ಹಳ್ಳಿಗೂ ಎಲ್ಲ ಕಡೆ ಬರ್ತಾ ಇರ್ತೀನಿ. ಬಟ್ ಊರ ಹೆಸರುಗಳು ಈಗ ಮರ್ತೋಗಿ ಆ ಕಡೆ ಬಂದಾಗ ಗೊತ್ತಾಗುತ್ತೆ ಅಷ್ಟೆ. ಎಲ್ಲ ಊರು ಸುತ್ತಾ ಇರ್ತೀನಿ, ಎಲ್ಲ ಊರ್ದು ವೀಡಿಯೋ ಮಾಡಿ ವೀಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ಸಪೋರ್ಟ್ ಮಾಡಿ. ನಾನು channarayapatna.
ಅಷ್ಟೇ, ಇನ್ನೇನು ಇಳಿಯೋ ಟೈಮ್ ಬಂತು. ಇನ್ನೇನು ತೋರ್ಸೋಕ್ಕಾಗಲ್ಲ ಇಲ್ಲಿ, ಒಂದೇ ಜಾಗದಲ್ಲಿ ನಿಂತ್ಕೊಂಡು ಎಷ್ಟು ಅಂತ ತೋರಿಸ್ಲಿ. ಇಲ್ಲೊಂದು ಪಕ್ಕದಲ್ಲಿ ಒಂದು ಐತಲ್ಲ Tower, ಇದು ಏರ್ಟೆಲ್ ಯಾವುದೋ. ಪೀಕಲ್ಲಿದ್ದೀನಿ ಇವಾಗ, ಇಳಿದು ಹೋಗ್ಬೇಕು. ನೋಡಿ ಇನ್ನೆಲ್ಲ ಬೇಸ್ ಹೆಂಗೆ ಕಾಣಿಸುತ್ತೆ ಅಂತ ಅಲ್ಲಿಂದ. ಇದು ರಿಂಗು, ರಿಂಗ್ ಇದೆ, ರಿಂಗ್ ಒಳಗಡೆಯಿಂದ ಎಳ್ಕೊಂಡು ಹೋಗೋದು. ಎಲ್ಲ ಕಾಣಿಸುತ್ತಾ, ನಮ್ಮ ರೇಂಜ್ ಕಾಣಿಸ್ತದೆ. ಸರಿ ಆಯಿತು, ಇವಾಗ ವೀಡಿಯೋ ಎಕ್ಸ್ಪ್ಲೈನ್ ಮಾಡಾಯಿತು. ಕೆಲಸನೂ ಹಂಗೆ ಮುಗೀತು, 10 ನಿಮಿಷ ಕೆಲಸ ನಂದು. ಇನ್ನೇನು ಇಳ್ಕೊಂಡು ಹೋಗೋದಷ್ಟೇ. ಇಳಿಬೇಕಾದ್ರೆ ಸ್ವಲ್ಪ ಸೇಫ್ಟಿಯಾಗಿ ಇಳಿಬೇಕು, ಸ್ವಲ್ಪ ಮಾತಾಡೋದು ಕಷ್ಟ. ಹತ್ತುವಾಗ ಸ್ವಲ್ಪ ರಿಸ್ಕು, ಯಾಕೆಂದರೆ ನಮ್ಮ ವೆಯ್ಟ್ನ ಸೇರಿಸಿ ಲಿಫ್ಟ್ ಎತ್ಕೊಂಡು ಹೋಗ್ಬೇಕಲ್ಲ, ಸಿಕ್ಕಾಪಟ್ಟೆ ರಿಸ್ಕ್ ಅನಿಸುತ್ತೆ ಹತ್ತುವಾಗ. ಇಳಿವಾಗ ಹಂಗಲ್ಲ, ಗ್ರಾವಿಟೇಷನಲ್ ಫೋರ್ಸ್ ಇರುತ್ತಲ್ಲ, ಹಂಗೆ ಬಂದ್ಬಿಡ್ಬೋದು. ಇಳಿವಾಗ ಈಸಿ, ಹತ್ತುವಾಗಲೇ ಸ್ವಲ್ಪ ರಿಸ್ಕಿ ಅನ್ಸೋದು. ಸಿಕ್ಕಾಪಟ್ಟೆ ಬಿಸಿಲು, ಕೆಳಗಡೆ ಮಾತ್ರ ಬಿಸಿಲು ಹೊಡಿತದಷ್ಟೇ, ಮೇಲ್ಗಡೆ ಟಾಪಿಗೆ ಹೋದರೆ ಕಣ್ಣು ಬಿಡೋಕ್ಕಾಗಲ್ಲ. ಅದೊಂದು ಬಿಟ್ಟರೆ ಗಾಳಿ ಚೆನ್ನಾಗಿ ಬರುತ್ತೆ, ಹೆವಿ ಗಾಳಿ, ಸಿಕ್ಕಾಪಟ್ಟೆ ಬೀಸ್ತಾ ಇರುತ್ತೆ, ಸೆಕೆ ಅಂತೂ ಆಗಲ್ಲ. ಕೆಳಗಡೆ ಬರ್ತಾ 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 ಸಿಕ್ಕಾಪಟ್ಟೆ ಸೆಕೆ. ಬಂದೆ ಬಂದೆ ಬಂದೆ. ಇದು last landing space. Emergency case ಇದ್ದರೆ ನಿಂತ್ಕೋಬೋದು ಅಲ್ಲಿ. ನಿಂತ್ಕೊಳ್ಳೋದೇನಿಲ್ಲ, ಇಳಿವಾಗೇನು ರಿಸ್ಕ್ ಅನ್ಸಲ್ಲ, ಹತ್ತುವಾಗಲೇ ನಿಂತ್ಕೋಬೇಕು ಅನ್ಸೋದು. ಅಪ್ರಾಕ್ಸಿಮೇಟ್ ಒಂದು 100-150 ಅಡಿ ಇರುತ್ತೆ ಅದು ಹೈಟ್ ಇದೆ ಇದು. ಆಯಿತು, ಮುಗೀತು ಕೆಲಸ, ಕೆಳಗಡೆ ಇಳಿದು ಆಯಿತು. ಈಗೆಲ್ಲ ಸೇಫ್ಟಿ ಎಲ್ಲ ಬಿಚ್ಚಿ ರಿಮೂವ್ ಮಾಡಿಟ್ಟು ಮನೆ ಕಡೆ ಪ್ರಯಾಣ ಬೆಳೆಸೋದೇ ಈಗ, ಇನ್ನೇನಿಲ್ಲ. ಹಾಂ, ಮುಗೀತೆಲ್ಲ, ಪ್ಯಾಕಪ್ ಮಾಡ್ಕೊಂಡಾಯ್ತು. ಟೂಲ್ ಕಿಟ್ಟೆಲ್ಲ ಎತ್ಕೊಂಡೆ. ನಾಯಿ ನೋಡ್ತಿದ್ದೀನಿ, ಇಲ್ಲ ನಾಯಿ ಸದ್ಯಕ್ಕೆ. ಗೇಟ್ ಲಾಕ್ ಮಾಡಿಕೊಂಡು ಸೀದಾ ಹೋಗ್ತಾ ಇರೋದೆ ಮನೆ ಕಡೆಗೆ. ಹೊಟ್ಟೆ ಬೇರೆ ಹಸಿತೈತೆ ಇವಾಗ, ಊಟ ಮಾಡ್ಬೇಕು. ಊಟದ ಟೈಮ್ ಬೇರೆ ಆಗೋಯ್ತು, 3 ಗಂಟೆ ಆಯಿತು ಫ್ರೆಂಡ್ಸ್. ನೆಕ್ಸ್ಟು ಬೇರೆ ಯಾವ ಊರಿಗೆ ಹೋಗ್ತೇನೋ ಗೊತ್ತಿಲ್ಲ, ಹಾಕ್ತೀನಿ ಯಾವ ಊರಲ್ಲಿ ಮಾಡ್ತಾಯಿದ್ದೀನಿ ಏನು ಅಂತ ಹಾಕ್ಬಿಟ್ಟು ಅಪ್ಲೋಡ್ ಮಾಡ್ತೀನಿ. ಬಾಯ್ ಬಾಯ್. ನನ್ನ ರಥ ಇಲ್ಲೇ ನಿಂತೈತೆ, ಟೂಲ್ ಕಿಟ್ ಎಲ್ಲ ಮುಂದೆ ಇಟ್ಕೊಂಡು ಹೊರಡೈತೆ. Bye bye, take care.